ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ. ಅಕ್ಕಿ 4 ಕಪ್ ತಗೊಂಡಿದ್ದೀನಿ ಈ ಕಪ್ಪಲ್ಲಿ. ಹೆಸರುಬೇಳೆನೂ 4 ಕಪ್ ತಗೊಂಡಿದ್ದೀನಿ. ನೀರು ಬಿಸಿಯಾಗಿದೆ. ಈಗ ಬೇಳೆ ಸೇರಿಸ್ಕೊಳ್ಳೋಣ. ಅಕ್ಕಿ ಬೇಳೆ ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೋಬೇಕು. ಅನ್ನ ಬೆಂದಿದೆ. ಈಗ ಜಾಸ್ತಿ ನೀರಿದೆ, ಸ್ವಲ್ಪ ಬಗ್ಸ್ಕೊಳ್ಳೋಣ. ಸ್ವಲ್ಪ ನೀರು ಹಂಗೆ ಬಿಡಬೇಕು. ನೋಡಿ, ಬೇಳೆ ಬೆಂದಿದೆ. ಈಗ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಖಾರ ಪೊಂಗಲ್ಗೆ ಆಮೇಲೆ ಸೇರಿಸ್ಕೊಳ್ಳೋಣ. ಸ್ವೀಟ್ ಪೊಂಗಲ್ಗೆ ಅರ್ಧ ಬೇಳೆ ಎತ್ಕೊತಾ ಇದ್ದೀನಿ. ಇದು ಖಾರ ಪೊಂಗಲ್ಗೆ ಉಪ್ಪು ಸೇರಿಸ್ತಾ ಇದ್ದೀನಿ. ಅನ್ನನೂ ಸೇರಿಸ್ಕೊತಾ ಇದ್ದೀನಿ. ಬಟಾಣಿ ಬೇಯಿಸ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಇಡಿಯಷ್ಟು ರವೆ ಸೇರಿಸ್ಕೊತಾ ಇದ್ದೀನಿ, ಸ್ಟಿಕ್ಕಿಯಾಗಿ ಬರೋದಕ್ಕೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾ ಇರಬೇಕು. ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸ್ಪೂನು ಕಾಳು ಮೆಣಸು, ಮೆಣಸು ಸಿಡಿಬೇಕು. ಈಗ ಗೋಡಂಬಿ, ಜೀರಿಗೆ ಒಂದು ಸ್ಪೂನು, ಶುಂಠಿ 1 ಇಂಚಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಫ್ರೈ ಮಾಡ್ಕೋಬೇಕು. ಕರಿಬೇವಿನ ಸೊಪ್ಪು ಒಂದು ಇಡಿ, ಕಾಲು ಸ್ಪೂನಷ್ಟು ಅರಿಶಿನ. ಈಗ ಪೊಂಗಲ್ಗೆ ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಈಗ 1 ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ಖಾರ ಪೊಂಗಲ್ ರೆಡಿಯಾಗಿದೆ. ಈಗ ಸ್ವೀಟ್ ಪೊಂಗಲ್ ಮಾಡೋಣ. ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈಗ ಅನ್ನ ಸೇರಿಸ್ಕೋಬೇಕು. 2 ಕಲ್ಲಷ್ಟು ಉಪ್ಪು ಹಾಕಬೇಕು ಸ್ವೀಟ್ ಪೊಂಗಲ್ಗೆ. ಇಷ್ಟು ಏಲಕ್ಕಿ ಪುಡಿ ಮಾಡಿ ಸೇರಿಸ್ಕೊಳ್ಳೋಣ. ಏಲಕ್ಕಿ ಪುಡಿ ಸೇರಿಸ್ಕೊಳ್ಳೋಣ. ತೆಂಗಿನ ಹಾಲು ಸೇರಿಸ್ಕೊಳ್ಳೋಣ. 2 ಸ್ಪೂನು ತುಪ್ಪ, ಗೋಡಂಬಿ ದ್ರಾಕ್ಷಿ, ಈಗ ಪೊಂಗಲ್ಗೆ ಸೇರಿಸ್ಕೊಳ್ಳೋಣ. ಸ್ವೀಟ್ ಪೊಂಗಲ್ಲು ರೆಡಿ ಆಯಿತು. ಈಗ ಉದ್ದಿನ ವಡೆ ಮಾಡ್ಕೊಳ್ಳೋಣ. ಉದ್ದಿನ ಬೇಳೆ ರುಬ್ಕೊತಾ ಇದ್ದೀನಿ ವಡೆಗೆ. ಉದ್ದಿನ ವಡೆಗೆ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟಿಗೆ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ, ಒಂದು ಚೂರು ಶುಂಠಿ, ಕರ್ಬೇವಿನ ಸೊಪ್ಪು ಸ್ವಲ್ಪ, ಮೆಣಸ್ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. 1 ಸ್ಪೂನಷ್ಟು ಅಕ್ಕಿ ಹಿಟ್ಟು. ಈಗ ಎಣ್ಣೆ ಬಿಸಿಯಾಗಿದೆಯಾ ಅಂತ ನೋಡೋಣ. ಬಿಸಿಯಾಗಿದೆ. ಈಗ ವಡೆ ಬಿಡೋಣ, ಉದ್ದಿನ ವಡೆ. ನೋಡಿ ಫ್ರೆಂಡ್ಸ್, ಪೊಂಗಲ್ಲು, ಖಾರ ಪೊಂಗಲ್ಲು. ಟೇಸ್ಟ್ ನೋಡೋಣ ಈಗ. ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಈ ಥರ ಮಾಡ್ಕೊಳ್ಳಿ, ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.